ಭಾರತೀಯ ಜನತಾ ಪಾರ್ಟಿ ಕೋಲಾರ ಜಿಲ್ಲೆ ವತಿಯಿಂದ ಪವಿತ್ರ ಸಂವಿಧಾನದ ಶಿಲ್ಪಿ, ಸಾಮಾಜಿಕ ನ್ಯಾಯದ ದೀಪಸ್ತಂಭ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರಿಗೆ ಭೀಮ ಸ್ಮರಣೆ ಕಾರ್ಯಕ್ರಮವನ್ನು ಕೆಜಿಎಫ್ ನಗರಸಭೆ ಮೈದಾನದಲ್ಲಿ ಏರ್ಪಡಿಸಲಾಗಿತ್ತು. ನಮ್ಮ ದೇಶದ ಸಂವಿಧಾನಕ್ಕೆ ಪ್ರಾಣವಾಯುವನ್ನು, ಸಮಾಜಕ್ಕೆ ಸಮಾನತೆಯ ಬೆಳಕನ್ನು ನೀಡಿದ ಮಹನೀಯರಾದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಸ್ಮರಣಾರ್ಥವಾಗಿ ಭಾರತೀಯ ಜನತಾ ಪಾರ್ಟಿ ಕೋಲಾರ ಜಿಲ್ಲಾ ಘಟಕದಿಂದ ಭವ್ಯ ಹಾಗೂ ಸ್ಮರಣೀಯ ಭೀಮ ಸ್ಮರಣೆ ಮಹಾಸಭೆ ಇಂದು ಕೆಜಿಎಫ್ನಲ್ಲಿ ಯಶಸ್ವಿಗೊಳಿತು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಪ್ರತಾಪ್ ಸಿಂಹರವರು, ಮಾಜಿ ಸಚಿವರಾದ ನಾರಾಯಣಸ್ವಾಮಿರವರು, ಮಾಜಿ ಸಂಸದರು, ಮಾಜಿ ಶಾಸಕರು, ಮಾಜಿ ಸಚಿವರು ಹಾಗೂ ಅನೇಕ ಪ್ರಮುಖ ಮುಖಂಡರ ಸಾನ್ನಿಧ್ಯದಲ್ಲಿ ಬಾಬಾ ಸಾಹೇಬ್ರವರ ಸಮಾಜ ಪರಿವರ್ತನೆಯ ಸಂದೇಶವನ್ನು ಪುನರುಚ್ಚರಿಸುವ ಹೆಮ್ಮೆಯ ಕ್ಷಣಗಳಿಗೆ ಪಾತ್ರರಾದರು.
ಅಂಬೇಡ್ಕರ್ ಬಗ್ಗೆ ನಾವು ಮಾತಾಡುವಾಗ ಬಹಳ ಜನಕ್ಕೆ ನಮಗೆ ಸವರ್ಣೀಯರು ಅಂತ ಅನ್ಕೊಂಡಿರೋರಿಗೆ, ಮೇಲ್ಜಾತಿಯವರು ಅಂತ ಅನ್ಕೊಂಡಿರೋರಿಗೆ, ಹಾಗೂ ಮೇಲ್ಜಾತಿಯವರು ನಮ್ಮ ಬಗ್ಗೆ ಹೀಗೆ ಭಾವಿಸ್ತೀವಿ ಅಂತ ಹೇಳಿ ಅನ್ಕೊಂಡಿರುವಂತಹ ಕೆಳಜಾತಿ ಅಂತ ಅನ್ಕೊಂಡಿರೋ ನಿಮ್ಮಲ್ಲೂ ಕೂಡ ಬಹಳ ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವ್ರನ್ನ ಒಂದು ಸೀಮಿತವಾದಂತಹ ಚೌಕಟ್ಟಲ್ಲಿ ದುರ್ಬೀನಲ್ಲಿ ರಿಸರ್ವೇಶನ್ ಕೊಟ್ಟಿದ್ದ ಅಂಬೇಡ್ಕರ್. ಅಂಬೇಡ್ಕರ್ ಬರೀ ದಲಿತರಿಗೆ ಅಷ್ಟೇ ಮಾಡಿದ್ರು ಕೆಲಸವನ್ನ ಅನ್ನೋ ಮನಸ್ಥಿತಿಯನ್ನ ನಾವೆಲ್ಲ ಇಟ್ಕೊಂಡ್ಬಿಟ್ಟಿದೀವಿ. ಅರೆ, ಅಂಬೇಡ್ಕರ್ ಅಂತ ಹೇಳಿದ್ರೆ ಬರೀ ದಲಿತರ ಉದ್ಧಾರಕ್ಕೋಸ್ಕರ ಹುಟ್ಟಿದಂತಹ ಮಹಾನುಭಾವನ ಮಾತ್ರನ? ನಿಮ್ಮ ಮನೆ ಒಳಗಡೆ ನೀವು ಭಕ್ತಿಯಿಂದ ನೀವು ಯಾವುದೇ ದೇವರನ್ನ ಪೂಜೆ ಮಾಡ್ಲಿ, ನೀವು ನಿಮ್ಮ ಧರ್ಮಗ್ರಂಥ ನಿಮ್ಮ ಮನೆ ಒಳಗಡೆ ನಿಮ್ಮ ಭಗವದ್ಗೀತೆ ಇರ್ಬೋದು. ನಿಮ್ಮ ಮನೆ ಒಳಗಡೆ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ಬದ್ಧತೆಯಿಂದ ನೋಡುವಂತಹ ಧರ್ಮಗ್ರಂಥ ನಿಮ್ದು ಕುರಾನ್ ಇರ್ಬೋದು. ಹಾಗೆ ನಿಮ್ಮ ಮನೆ ಒಳಗಡೆ ನೀವು ಬೈಬಲ್ ಇಟ್ಕೊಂಡಿರ್ಬೋದು. ಮನೆಯಿಂದ ಆಚೆಗೆ ಕಾಲ್ ತೆಗೆದು ಕೂಡ್ಲೆ ಒಂದು ಸಂಕಷ್ಟ ಆಯ್ತು ಅಂತಂದ್ರೆ, ಒಂದು ಸಣ್ಣ ಸಮಸ್ಯೆ ಆಯ್ತು ಅಂತ ಹೇಳಿದ್ ಕೂಡ್ಲೆ ನಿಮ್ಮ ಭಗವದ್ಗೀತೆ ನಿಮ್ಮ ಉಪಯೋಗಕ್ಕೆ ಬರಲ್ಲ, ನಿಮ್ಮ ಕುರಾನ್ ನಿಮ್ಮ ಉಪಯೋಗಕ್ಕೆ ಬರಲ್ಲ, ನಿಮ್ಮ ಬೈಬಲ್ ನಿಮ್ಮ ಉಪಯೋಗಕ್ಕೆ ಬರಲ್ಲ. ನಿಮಗೆ ಪ್ರೊಟೆಕ್ಷನ್ ಅನ್ನು ಎಲ್ಲಿಂದ ಕೇಳ್ತೀರಿ ಹೇಳಿ? ಅದು ಭಾರತದ ಸಂವಿಧಾನದ ಅಡಿ ಕೊಟ್ಟಿರುವಂತಹ ಹಕ್ಕು ಮತ್ತು ಅಲ್ಲಿನ ರಕ್ಷಣೆನ ಕೇಳ್ತೀರಿ. ನಿಮ್ಮ ಮನೆಯೊಳಗೆ ಭಗವದ್ಗೀತೆ ಇಟ್ಕೊಳ್ಳಿ, ಕುರಾನ್ ಇಟ್ಕೊಳ್ಳಿ, ಬೈಬಲ್ ಇಟ್ಕೊಳ್ಳಿ, ಆದ್ರೆ ನಮ್ಮ ಭಾರತದ ಎಲ್ಲರಿಗೂ ಕೂಡ ಅನ್ವಯವಾಗುವಂತಹ ಒಂದೇ ಒಂದು ಧರ್ಮ ಗ್ರಂಥ ಅಂತ ಹೇಳಿದ್ರೆ ಅದು ಭಾರತದ ಸಂವಿಧಾನ. ಅದು ಅದನ್ನು ಬರೆದಿರುವಂತವ್ರು ಅಂಬೇಡ್ಕರ್ ಅವರು.